ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹನ್ನೆರಡನೆಯ ಶತಮಾನದ್ದು ಅಂತ ಅನ್ಸುತ್ತೆ ಇದು. ಶರಣರ ಚಳುವಳಿಯ ಸಮಯದ್ದು ಈ ವಚನ, ಆಕ್ಕಮಹಾದೇವಿಯವರು ಬರೆದಿರ್ತಕ್ಕಂತಹದ್ದು. ಅಂತಹ ಒಂದು ವಚನವನ್ನ ನೋಡೋಣ ಸ್ನೇಹಿತರೆ. ಈ ವಚನ ಬಹಳ ತೀಕ್ಷ್ಣವಾಗಿದೆ. ಅಂದ್ರೆ ಈ ವಚನದಲ್ಲಿ ಬರೋ ರಕ್ಷಣೆ, ಆಮೇಲೆ ನಿಷ್ಕಲ್ಮಶತೆ, ಆ ಜವಾಬ್ದಾರಿ, ಇದರ ಬಗ್ಗೆ ಸ್ವಲ್ಪ ತಿಳಿಯುವ ಒಳಹೊಕ್ಕು ನೋಡೋಣ ಸ್ನೇಹಿತರೆ. ಮೇಲ್ನೋಟಕ್ಕೆ ಅಲ್ಲ, ಆಳವಾಗಿ ಯೋಚನೆಯನ್ನ ಮಾಡಿಸುತ್ತೆ. ಮೊದಲಿಗೆ ಅಮೃತವನುಂಬ ಶಿಶುವಿಂಗೆ ವಿಷವೂಡುವರೆ ಅಂತ ನೋಡಿ, ಮನಸ್ಸಿಗೆ ಎಷ್ಟು ಚುಚ್ಚು ಆಗಿದೆ. ಮೊದಲಿಗೆ ವಚನವನ್ನ ಪೂರ್ತಿ ನೋಡೋಣ. ಅಮೃತವನುಂಬ ಶಿಶುವಿಂಗೆ ವಿಷವನೂಡುವರೆ ಅಯ್ಯ, ನೆಳಲ ತಂಪಿನಲ್ಲಿ ಬೆಳೆದ ಸಸಿಗೆ ಉರಿಯ ಬೇಲಿಯ ಕಟ್ಟುವರೆ ಅಯ್ಯ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಕರುಣದ ಕಂದನೊಡನೆ ಸೋನೆಗಾರರ ಮಾತನಾಡಿಸುವರೆ ಅಯ್ಯ. ನೋಡಿ ಎಷ್ಟು ಅದ್ಭುತವಾಗಿದೆ. ಅಮೃತವನುಂಬ ಶಿಶುವಿಂಗೆ ವಿಷವನೂಡುವರೆ ಅಯ್ಯ, ನೆಳಲ ತಂಪಿನಲ್ಲಿ ಬೆಳೆದ ಸಸಿಗೆ ಉರಿಯ ಬೇಲಿಯ ಕಟ್ಟುವರೆ ಅಯ್ಯ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಕರುಣದ ಕಂದನೊಡನೆ ಸೋನೆಗಾರರ ಮಾತನಾಡಿಸುವರೆ ಅಯ್ಯ. ನೋಡಿ, ಈ ವಚನ ಎಷ್ಟು ಮನಸ್ಸಿಗೆ ಚುಚ್ಚುವಾಗಿದೆ ಅಂದ್ರೆ ಕೇಳೋದಕ್ಕೆ ಒಂಥರ ಆಗುತ್ತೆ. ಅಮೃತ ಅಂದರೆ ಜೀವನದ ಅದು ಒಂದು ಕುಡಿಯೋ ಮಗುವಿಗೆ ಆ ವಿಷ ಕೊಡೋದು ಅಂದ್ರೆ ಇದು ಪ್ರಕೃತಿಗೆ ವಿರುದ್ಧವಾಗಿದ್ದಲ್ವಾ, ಸಹಜವಾದ ಪೋಷಣೆಗೆ ತದ್ವಿರುದ್ಧ ಅಲ್ವಾ? ಖಂಡಿತವಾಗಿಯೂ ಇದೆ. ಅಮೃತ ಅನ್ನೋದು ಜೀವ, ಒಳ್ಳೆಯತನ, ಶ್ರೇಷ್ಠತೆ ಎಲ್ಲವನ್ನ ಹೇಳುತ್ತೆ. ವಿಷ ಅನ್ನೋದು ಹಾನಿ, ವಿನಾಶ, ಕೆಡಕು. ಅಂದರೆ ಅತ್ಯಂತ ಸಹಜವಾಗಿ ಪೋಷಿಸಬೇಕಾದ್ದನ್ನ, ಅಮೂಲ್ಯವಾದ್ದನ್ನ ನಾಶ ಮಾಡುವ ಒಂದು ಕ್ರೂರತೆ, ಅಸಂಬದ್ಧತೆ, ಅದರ ಬಗ್ಗೆನೇ ಇಲ್ಲಿ ಮಾತಾಡ್ತಿರೋದು. ಇದು ಕೇವಲ ಒಂದು ಕ್ರಿಯೆ ಅಲ್ಲ, ಅದೊಂದು ತತ್ವಕ್ಕೆ ಒಂದು ದ್ರೋಹ ಬಗೆದ ಹಾಗೆ. ಇದು ರಕ್ಷಣೆಯ ವಿಷಯ. ಅಂದ್ರೆ ಮುಂದಿನ ಸಾಲಲ್ಲಿ ಬರುತ್ತೆ ನೋಡಿ, ಸ್ವಲ್ಪ ಬೇರೆ ತರ. ನೆಲದ ತಂಪಿನಲ್ಲಿ ಬೆಳೆದ ಸಸಿಗೆ ಉರಿಯ ಬೇಲಿಯ ಕಟ್ಟುವರೆ ಅಂದ್ರೆ ಎಷ್ಟು ಜೋಪಾನವಾಗಿ ಬೆಳೆಸಿದ್ದಕ್ಕೆ ಬೆಂ ಬೆಂಕಿಯನ್ನ ಹಚ್ಚಿದ ಹಾಗೆ. ಅಂದ್ರೆ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ತಂಪಾದ ನೆರಳು ಅಂದ್ರೆ ಒಂದು ಸುರಕ್ಷಿತ ವಾತಾವರಣ, ಅಲ್ಲಿ ಆರೈಕೆಯಿಂದ ಬೆಳೆಸಿದ ಸಸಿಗೆ ಒಂದು ಉರಿಯ ಬೇಲಿಯನ್ನ ಕಟ್ಟೋದು ಅಂದ್ರೆ ಆ ಮಾಡಿದ ಪೋಷಣೆಯನ್ನೇ ಅಣಕಿಸಿದ ಹಾಗೆ ಅಲ್ವಾ, ಅದನ್ನ ನಾಶ ಮಾಡೋ ಹಾಗೆ ಅಲ್ವಾ. ನೆರಳು ಅಂದ್ರೆ ಅದು ರಕ್ಷಣೆ, ಪೋಷಣೆ. ಉರಿಯೋ ಬೇಲಿ ಅಂದ್ರೆ ಅದು ಅಪಾಯ, ವಿನಾಶ. ಇಷ್ಟು ಕಾಳಜಿಯಿಂದ ಪೋಷಿಸಿದ್ದಕ್ಕೆ ಹೀಗೆ ಹಾನಿ ಮಾಡೋದು ಎಷ್ಟು ಸರಿ, ಎಷ್ಟು ನ್ಯಾಯ ಅಂತ ಕೇಳ್ತಾ ಇದ್ದಾರೆ ಈ ವಚನದಲ್ಲಿ. ಆ ಎರಡೂ ಉದಾಹರಣೆಗಳು ಅಂದ್ರೆ ಮಗುವಿಗೆ ವಿಷ, ಸಸಿಗೆ ಉರಿ, ಅವು ಬಹಳ ಶಕ್ತಿಯುತವಾಗಿದೆ. ಅಂದ್ರೆ ಅದನಂತರ ಆ ಒಂದು ಮುಖ್ಯ ಪ್ರಶ್ನೆ ಬರುತ್ತೆ ನೋಡಿ ಇಲ್ಲಿ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಕರುಣರ ಕಂದನೊಡನೆ ಸೋನೆಗಾರರ ಮಾತನಾಡಿಸುವರೇ ಅಯ್ಯ. ಅಂದ್ರೆ ಇಲ್ಲಿ ನೇರವಾಗಿ ದೇವರನ್ನೇ ಪ್ರಶ್ನಿಸಿಬಿಟ್ಟಿದ್ದಾರಲ್ಲ. ಇದು ಮಹತ್ವ ಏನು ಅಂದ್ರೆ ಇದು ಬಹಳ ಮುಖ್ಯವಾದ ಭಾಗ. ಚನ್ನಮಲ್ಲಿಕಾರ್ಜುನ ಅನ್ನೋದು ವಚನಕಾರ್ತಿ, ಅಂದ್ರೆ ಆಕ್ಕಮಹಾದೇವಿಯವರು ಒಂದು ಆರಾಧನೆ ಮಾಡ್ತಕ್ಕಂತಹ ಒಂದು ದೈವ.
ಇವರ ಇಷ್ಟ ದೈವ ಶಿವನನ್ನ ಕರೆಯೋ ರೀತಿ, ಆ ಕರುಣದ ಕಂದ ಅಂದ್ರೆ ದೇವರ ಕೃಪೆಗೆ ಪಾತ್ರನಾದವನು, ಅವನ ರಕ್ಷಣೆಯಲ್ಲಿರುವ ವ್ಯಕ್ತಿ ಭಕ್ತ ಅಥವಾ ಶರಣ ಅಂತ ತಿಳಿಬಹುದು. ಹಾಗಾದ್ರೆ ಸೋನೆಗಾರರು ಅಂದ್ರೆ, ಈ ಸೋನೆಗಾರರು ಅಂದ್ರೆ ನಿಂದಕರು, ಚಾಡಿ ಹೇಳೋರು, ಕೆಟ್ಟ ಮಾತಾಡೋರು, ನಕಾರಾತ್ಮಕ ಪ್ರಭಾವ ಬೀರುವಂತಹವರು. ಅಂತಹ ಒಂದು ವಚನಕಾರ್ತಿ ನೇರವಾಗಿ ದೇವರ ಹತ್ರನೇ ಕೇಳ್ತಿದ್ದಾರೆ, ನಿನ್ನ ಕರುಣೆಗೆ ಪಾತ್ರರಾದವರ ಹತ್ರ ಇಂಥವರನ್ನ ಯಾಕೆ ಸುಳಿಯೋ ಹಾಗೆ ಉಳಿಯೋ ಹಾಗೆ ಬಿಡ್ತೀಯಾ ಅಂತ. ನಿಖರವಾಗಿ ಅದಕ್ಕೆ ಹಿಂದಿನ ಎರಡು ಉದಾಹರಣೆಗಳು ಕೂಡ ಬಲ ಕೊಡುತ್ತವೆ. ಆ ಶಿಶು ಮತ್ತೆ ಆ ಸಸಿ ನಿನ್ನ ಕರುಣೆಯಲ್ಲಿ ಇರೋದನ್ನ ಆ ಸೋನೆಗಾರರ ಕೆಟ್ಟ ಪ್ರಭಾವದಿಂದ ರಕ್ಷಿಸಬೇಕಾದದ್ದು ನಿನ್ನ ಹೊಣೆ ಅಲ್ವಾ ಅನ್ನೋ ಒಂದು ಧ್ವನಿ ಇಲ್ಲಿ ಎದ್ದು ಕಾಣುತ್ತೆ. ಇದು ಬರೀ ಹೊರಗಿನ ನಿಂದಕರಿಗೆ ಅಷ್ಟೇ ಅಲ್ಲ, ಕೆಲವೊಮ್ಮೆ ನಮ್ಮೊಳಗಿನ ಆ ನಕಾರಾತ್ಮಕ ಯೋಚನೆಗಳು, ಸಂಶಯಗಳು ಕೂಡ ಸೋ ಸೋನೆಗಾರರಾಗಿರಬಹುದು. ಅದಕ್ಕೂ ಅವಕಾಶ ಇದೆ. ಅದು ಕೂಡ ಒಂದು ಮುಖ್ಯವಾಗಿ ದೇವರ ಕರುಣೆ ಇರೋ ಕಡೆ ನಕಾರಾತ್ಮಕತೆಗೆ ಜಾಗ ಇರಬಾರದು ಅನ್ನೋದೇ ಇದರ ಒಂದು ತಿರುಳು. ಬಹಳ ಆಳವಾದ ವಿಚಾರ ಇದು. ಹಾಗಾದ್ರೆ ನಾವು ಈ ವಚನದ ಸಾರಾಂಶವನ್ನ ಹೀಗೆ ಹೇಳ್ಬೋದಾ? ಅಂದರೆ ಇದು ಅಮಾಯಕರಿಗೆ ಅಥವಾ ದೇವರ ಕೃಪೆ ಇರೋರಿಗೆ ಮಾಡುವಂತ ಒಂದು ದ್ರೋಹ, ಕ್ರೌರ್ಯ, ಆ ನಕಾರಾತ್ಮಕತೆಯನ್ನ ತುಂಬಾ ಶಕ್ತಿಯುತವಾದ ಒಂದು ವಚನಗಳ ಮೂಲಕ ಪ್ರಶ್ನಿಸುತ್ತೆ ಅಂತ. ಖಂಡಿತವಾಗಿ ಇದೇ ಅದರ ಒಂದು ಮುಖ್ಯ ಸಾರ. ಈ ಪ್ರಶ್ನೆಗಳು ನಮ್ಮನ್ನ ರಕ್ಷಣೆಗೆ, ಮುಗ್ಧತೆಗೆ ಹಾನಿ ಅಂದ್ರೆ ಏನು, ಅದರ ಸ್ವರೂಪದ ಬಗ್ಗೆ ಇನ್ನೂ ಹೆಚ್ಚಿಗೆ ಯೋಚನೆ ಮಾಡುವ ಹಾಗೆ ಮಾಡುತ್ತೆ. ಇದು ಬರೀ ದೈಹಿಕ ಮಾತ್ರ ಅಲ್ಲ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಹಾನಿಯ ಸಾಧ್ಯತೆಗಳನ್ನು ಕೂಡ ಇದು ಸೂಚಿಸುತ್ತೆ ಅಂತ ಅನ್ನಿಸ್ಬೋದು. ಅಂದ್ರೆ ನಾ ಇನ್ನಷ್ಟು ಚಿಂತನೆ ಮಾಡ್ಲಿಕ್ಕೆ ಒಂದು ಅಂಶವನ್ನ ಇಲ್ಲಿ ನೋಡೋದಾದ್ರೆ, ಈ ವಚನದಲ್ಲಿ ಕರುಣದ ಕಂದನೊಡನೆ ಸೋನೆಗಾರರನ್ನ ಮಾತನಾಡಿಸಲು ಬಿಡುವುದು ಅಂದ್ರೆ ಅದರ ಬಗ್ಗೆ ದೇವರನ್ನೇ ಪ್ರಶ್ನಿಸಲಾಗಿದೆ. ಹಾಗಾದ್ರೆ ದುರ್ಬಲರನ್ನ ಅಥವಾ ಶರಣರನ್ನ ಕೆಡುಕಿನಿಂದ ರಕ್ಷಿಸುವಲ್ಲಿ ದೇವರ ಒಂದು ಜವಾಬ್ದಾರಿಯ ಜೊತೆಗೆ ಬಹುಶಃ ಸಮಾಜದ ಅಥವಾ ನಮ್ಮೆಲ್ಲರ ಜವಾಬ್ದಾರಿ ಅಂತ ಹ್ಮ್ ಅನ್ನುವಂತಹ ಒಂದು ದೊಡ್ಡ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ. ಖಂಡಿತವಾಗಿಯೂ ಇದು ಚಿಂತಿಸಬೇಕಾದ ವಿಷಯನೇ. ಹಾಗೆ ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.